ಏಕಬಳಕೆಯ ಪ್ಲಾಸ್ಟಿಕ್ ಪರಿಸರ ಅಪಾಯಗಳಲ್ಲಿ ಒಂದಾಗಿದ್ದು, ಪ್ಲಾಸ್ಟಿಕ್ನಿಂದಾಗಿ ಪರಿಸರದ ತೊಂದರೆಗಳು ಉಂಟಾಗ್ತಿವೆ ಎಂದು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷ ಬಿ.ಗೋಪಿನಾಥ್ ಹೇಳಿದರು.
ಕಂಪ್ಲೇಂಟ್ಸ್ ಮಾಡೋದು ಬೇರೆ, ಡಾಕ್ಯುಮೆಂಟೇಶನ್ ಅಂದ್ರೆ ಯೂಸ್ಡ್.
ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಶಕುಂತಲಾ ಸ್ಪೇರೋಕಾಸ್ಟ್ ಸಭಾಂಗಣದಲ್ಲಿ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಸಹಭಾಗಿತ್ವದಲ್ಲಿ ಏರ್ಪಡಿಸಿದ್ದ ಜಿಲ್ಲಾ ಮಟ್ಟದ ಮಂಡಳಿಯ ಸುವರ್ಣ ಮಹೋತ್ಸವ ಹಾಗೂ ಪರಿಸರ ಸಂರಕ್ಷಣಾ ಜಾಗೃತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಫೌಂಡ್ರಿ ಕೈಗಾರಿಕೆಗಳು ಸುಟ್ಟ ಮರಳಿನ ತ್ಯಾಜ್ಯವನ್ನ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡೋದಕ್ಕೆ ಬಳಕೆಯಲ್ಲಿರುವ ಪರಿಸರ ಮಾಲಿನ್ಯ ನಿಯಂತ್ರಣ ವ್ಯವಸ್ಥೆಗಳ ಅನುಸರಣೆಯನ್ನ ಕಡ್ಡಾಯವಾಗಿ ಪಾಲಿಸಬೇಕು ಎಂದು ತಿಳಿಸಿದರು. ಇನ್ನು ಪರಿಸರ ಅಧಿಕಾರಿ ಶಿಲ್ಪಾ ಕೆ ಮಾತನಾಡಿ, ಮಂಡಳಿಯ ಸುವರ್ಣ ಮಹೋತ್ಸವವನ್ನು ರಾಜ್ಯದಾದ್ಯಂತ ಆಚರಿಸ್ತಾ ಇದ್ದು, ಅಪಾಯಕಾರಿ ಮತ್ತು ಇತರ ತ್ಯಾಜ್ಯಗಳು, ಜೈವಿಕ ವೈದ್ಯಕೀಯ ತ್ಯಾಜ್ಯ, ಪರಿಸರ ಪರಿಣಾಮ ಮೌಲ್ಯಮಾಪನ, ಇನ್ನು ಪ್ಲಾಸ್ಟಿಕ್ ತ್ಯಾಜ್ಯ ನಿವಾರಣೆ, ಶಬ್ದ ಮಾಲಿನ್ಯ, ಘನ ತ್ಯಾಜ್ಯ, ಇ ತ್ಯಾಜ್ಯ, ಹಾರುಬೂದಿ ನಿರ್ಮಾಣ, ಇನ್ನು ಕೆಡುವಿಕೆ ತ್ಯಾಜ್ಯ, ಹೀಗೆ ವಿವಿಧ ತ್ಯಾಜ್ಯ ಪ್ರಕಾರಗಳು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡುವ ಕುರಿತು ವ್ಯಾಪಕ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ ಎಂದು ತಿಳಿಸಿದರು.
ಯೋಚನೆ ಮಾಡಬೇಕಾಗುತ್ತೆ. ನಮ್ಮ ವೆಂಕಟಪ್ಪ ಸರ್ ಅವರು ಹೇಳ್ತಾ ಮಾತಾಡ್ತಾ ಹೇಳಿದ್ರು, ಇದನ್ನ ನಾವು ಹೇಗಾಗ್ಬಿಟ್ಟಿದ್ದೀವಿ ಅಂದರೆ ಯಾವುದೇ law is not for our country, not will for a other country ಅಂತೇಳಿ. ನಾವು ಬೇರೆ ಕಂಟ್ರಿಗೆ ಹೋದಾಗ ಇನ್ನು ಫ್ಲೈಟ್ ಇಳೀತಿದ್ದಂತೆಲ್ಲ ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ತೇವೆ. ಬಟ್ ಮತ್ತೆ ವಾಪಸ್ ನಮ್ಮ ಕಂಟ್ರಿಗೆ ಬಂದ ತಕ್ಷಣ ಅದು ನಾವು ಮಾಡೋದಿಲ್ಲ. ಬಟ್ ಆ ಒಂದು ಮನಸ್ಥಿತಿಯಿಂದ ನಾವು ಹೊರಗೆ ಬರಬೇಕು ಅನ್ನೋದು. ಸೊ ಈಗ ತ್ಯಾಜ್ಯ ಅನ್ನೋದು ಎಲ್ಲ ಕಡೆ ಇದೆ. If you go anywhere, plastic ಇರ್ಬೋದು, ಮೆಡಿಕಲ್ ವೇಸ್ಟು, ಎಲ್ಲ ಕಡೆನೂ ತ್ಯಾಜ್ಯ ಅನ್ನೋದು ಒಂಥರ ತುಂಬ ದೊಡ್ಡ ಮಟ್ಟದಲ್ಲಿ ಇದೆ. ಅದನ್ನು ನಾವು ಹೇಗೆ ನಿಭಾಯಿಸೋದು ಅನ್ನೋದಕ್ಕೆ ನಮ್ಮ ಗೈಡ್ಲೈನ್ಸ್ ಕೊಡೋಂಥ ಸಂಸ್ಥೆ ಅದು. ಸೊ ಆ ಸಂಸ್ಥೆಗೆ ನಾವು ಅವರು ಏನು ಗೈಡ್ಲೈನ್ಸ್ ಹೇಳ್ತಾರೆ ಅದು.
ವಿಡಿಯೋ ಮಾಡ್ತದಲ್ಲ, ಇದೇ ಮುಟ್ಟ ಫೋಟೋ ಅಷ್ಟೇ.
ಬಿಲ್ ಪಾಸ್ಗಿಂತ ಮುಂಚೆ 92ನಲ್ಲಿ ಬಸಲಿಂಗಪ್ಪ ಅವರಿದ್ದರು ಮಿನಿಸ್ಟರ್.
ಅಷ್ಟೇ. ಇದ್ರ ಪಾಡಿಗೆ ಇದು ವಿಡಿಯೋ ಆಗ್ತಾನೆ ಇದೆ.
ಅವರು ನನಗೆ ತುಂಬ ಹೆಲ್ಪ್ ಮಾಡಿದ್ರು.
ನಿಲ್ಲಿಸ್ಬೇಕಾ?
ಏನ್ರಿ ಏನ್ರಿ ಅಮೆಂಡ್ ಮಾಡೋಣ ಅಂತೇಳಿ ಅವರು ಆಕ್ಚುಲಿ ಅಮೆಂಡ್ ಮಾಡಿದ್ರು.
ಸ್ಟಾರ್ಟ್. ಇಲ್ಲೇ ಫೋಟೋ.
ಕ್ಲೋಸರ್ ಆರ್ಡರ್ಗೆ ನಮ್ಮ ಹತ್ರ ಪವರ್ ಇದೆ. 33Aನಲ್ಲಿ ಕ್ಲೋಸ್ ಮಾಡೋಕ್ಕೆ ಇವಾಗ ಪವರ್ ಕೊಡ್ತಾರೆ. 33Aನಲ್ಲಿ ಒಂದು ಸೆಂಟೆನ್ಸ್ ಇದೆ actually, Pollution Control Board can stop water supply, electricity board, electricity, any other goods etcetera ಅಂತ ಇದೆ. ಸೊ ನಮಗೆ ಆಕ್ಚುಲಿ ಎಕ್ಸೆಟ್ರಾ ಅಂದ್ರೆ ಏನಂತ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಎಕ್ಸೆಟ್ರಾ ಅಂದ್ರೆ ಗೊತ್ತಿಲ್ಲ. ಹೈದರಾಬಾದಿಂದ ಮೆಂಬರ್ ಸೆಕ್ರೆಟರಿ ಬಂದಿದ್ರು, ಆಂಧ್ರದವರು. ಅವರು ಆಕ್ಚುಲಿ ಎಕ್ಸೆಟ್ರಾನ ಯೂಸ್ ಮಾಡಿಬಿಟ್ಟು ಅವರು ಬ್ಯಾಂಕ್ ಟ್ರಾನ್ಸಾಕ್ಷನ್ ಕ್ಲೋಸ್ ಮಾಡ್ಕೊಂಡಿದ್ರು.
ಸೊ ಅದು ಕೋರ್ಟಿಗೆ ಹೋದ್ರು.
ಸಿ, ನಮ್ಮ ನಾಡಿನ ಬಗ್ಗೆ ನಮಗೆ ಹೆಮ್ಮೆ ಇಲ್ಲ ಅಂತಂದ್ರೆ ಮತ್ತೆ ಯಾರು ಅದನ್ನ ಇಂಜೆಕ್ಷನ್ ಕೊಟ್ಟು ಕೊಡ್ಲಿಕ್ಕೆ ಬರೋದಿಲ್ಲ. ನಾವೇ ಅದನ್ನ ತಿಳ್ಕೊಬೇಕು. ಇಂಡಸ್ಟ್ರಿ ಹಾಕಿದ ಮೇಲೆ ಅದಕ್ಕೆ ಬೇಕಾದಂತ ಏನೇನು ಮಾಡಬೇಕು, solid waste disposal. See, 70% ನಾವು ಯೂಟಿಲೈಸ್ ಮಾಡ್ಬಿಡ್ತೀವಿ, ಇನ್ನು 30% ಉಳಿದಿದ್ದನ್ನ ಸೈಂಟಿಫಿಕ್ ಆಗಿ ಡಿಸ್ಪೋಸ್ ಮಾಡಬೇಕು. ಇಲ್ಲಿ ರಸ್ತೆನಲ್ಲೇ ಹಾಕ್ತೀವಿ, ನಮ್ಮ ಫೋಟೋನಲ್ಲೇ ಹಾಕ್ತಾರೆ, ನಾವು ಮಾಚನಲ್ಲೇ ನೋಡ್ತಾರೆ. ಮೇಡಮ್ ಇವತ್ತು ಅದನ್ನೇ ಮಾತಾಡ್ತಾ ಹೇಳ್ದೆ, ಮೇಡಮ್ ನೀವು ಮಾತಾಡಿರಾಗಲ್ಲ, ನೋಟಿಸ್ ಇಶ್ಯೂ ಮಾಡಿ ಅಂತ ನಾನು as a president of association ಹೇಳಿದೆ. ಯಾಕಂದ್ರೆ ನಮ್ಮಲ್ಲಿ ಸಾಮಾಜಿಕ ಬದ್ಧತೆಯನ್ನ ಚೈಲ್ಡ್ಹುಡ್ ಇಂದ ನಾವು ಕಲಿಸೇ ಇಲ್ಲ. ಕಸ ಎಲ್ಲಾದ್ರೂ ಸಿಂಗಾಪುರಿಗೆ ಹೋದ್ರೆ ಕಸನ ತಗೊಂಡು ಬುಟ್ಟಿಗೆ ಹಾಕ್ತಾರೆ. ನೀವು ಬೆಂಗಳೂರು ಏರ್ಪೋರ್ಟ್ಗೆ ಇಳಿದ ತಕ್ಷಣ ಏನ್ ಮಾಡ್ತಾರೆ, ಕಸ ನೆಲದ ಮೇಲೆ ಹೋಗ್ತಾರೆ. ನಮ್ಮ ಬಗ್ಗೆ ನಮಗೆ ಅಭಿಮಾನ ಇಲ್ಲ. ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ನಾಡು ಇವೆಲ್ಲ ಬಹಳ ಕಡಿಮೆ. ನಮ್ಮ ದೇಶಾಭಿಮಾನ ಬಹಳ ಕಡಿಮೆ ಇದೆ. ಸೊ ಹಂಗಿದ್ರೆ ಏನಾಗುತ್ತೆ, ದೇಶ ಉದ್ಧಾರ ಆಗೋದಿಲ್ಲ. ನೀವು ಅನ್ಕೋಬೋದು ಏನೋ ಒಂದು ಕಸ ಹೊಡೆದ್ಬಿಟ್ರೆ ಆಗೋತ್ತ, ಕಸ ಹೊಡೆಸಿದ್ರೆ ತಪ್ಪ, ಡೆಫಿನೆಟ್ಲಿ ಅಪರಾಧ ನನ್ನ ಪ್ರಕಾರ.
ಹಾಕಿಲ್ಲ, don't worry ಅಂತ ನಿಮಗೆ ಅವೇರ್ನೆಸ್ ತರ ಕೊಡ್ತಾ ಇರೋದು, ಓಕೆನಾ? ಅದೇ ತರ section 15 of the Environment Protection Act, ಈ solid waste, battery waste, plastic waste, hazardous waste, then environmental impact assessment, ಇದು ಯಾವುದೋ ವೈಲೇಟ್ ಮಾಡಿದ್ರು ಸೆಕ್ಷನ್ 15 ಹೇಳುತ್ತೆ, penalty is minimum 5 years and 1 lakh is the fine. So ಅಕಸ್ಮಾತ್ ನೀವು ಅದನ್ನು ವೈಲೇಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನ they can extend to 7 years plus 2 lakh fine. ಅದನ್ನು ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ every day you can be fined ₹5,000 per day. ಅಷ್ಟೇ ಅಷ್ಟೇ ಚೆನ್ನಾಗಿ ಸಖತ್ತಾಗಿ ಮಾಡಿದ್ದಾರೆ, ಇಂಪ್ಲಿಮೆಂಟ್ ಮಾಡಕ್ಕಾಗ್ತಾ ಇಲ್ಲ. ಇನ್ನು ಇವಾಗ ಹುಂಡೈ ಕಾರ್ ಇದೆಯಲ್ಲ, ಹುಂಡೈ ಕಾರ್ ಬಂದಾಗ ಅವ್ನು ಕರುಣಾನಿಧಿ ಇದ್ದ ಚೀಫ್ ಮಿನಿಸ್ಟರ್ ಏನ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಗೊತ್ತಾ? ಹುಂಡೈ ಚರ್ಮ ಅದ ಮಾಡಿದ್ದಾರೆ, ಲಾಟ್ ಆಫ್ ಸಾಲ್ಟ್ ಹಾಕ್ಬಿಟ್ಟಿದ್ದಾರೆ. ಸೊ ರಿವರ್ ಅದನ್ನೆಲ್ಲ ರಿಕವರಿ ಮಾಡಿ ಅಂತ ಹೇಳಿದ್ದಾರೆ. ರಿಕವರಿ ಮಾಡಿಲ್ಲ, ಹಂಗೆ ಬಿಟ್ಟಿದ್ದಾರೆ. ಅಂಡರ್ಗ್ರೌಂಡ್ ವಾಟರ್ ನೀರಿಲ್ಲ. ಇವಾಗ 200 ಕಿಲೋಮೀಟರ್ ಟ್ಯಾಂಕರ್ನಿಂದ ತಂದು ನೀರು ಕುಡಿತಾರೆ. So once underground is damage, it is a permanent damage for water.
ಕರ್ನಾಟಕದಾದ್ಯಂತ ಸುವರ್ಣ ಮಹೋತ್ಸವನ ಆಚರಿಸ್ತಿದ್ದೀವಿ. ಇದರ ಪ್ರಯುಕ್ತ ಅಂದರೆ ವಿವಿಧ ಪರಿಸರ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅಂದರೆ ಕೈಗಾರಿಕೆಗಳಿಗಾಗಿರ್ಬೋದು ಅಥವಾ ಸಾರ್ವಜನಿಕರಿಗಾಗಿರ್ಬೋದು ಅಥವಾ ವಿದ್ಯಾರ್ಥಿಗಳಿಗಾಗಿರ್ಬೋದು, ಸಾರ್ವಜನಿಕ ಸ್ಥಳಗಳಲ್ಲಾಗಿರ್ಬೋದು, ವಿವಿಧ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಫುಲ್ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಈ ಥರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ನಮ್ಮದು ಫೈನಲ್ ಆಗಿ ನೆಕ್ಸ್ಟ್ ಮಂತ್ ನವೆಂಬರ್ ಚಿತ್ರದುರ್ಗದಲ್ಲಿ, ಚಿತ್ರದುರ್ಗ ಮತ್ತು ನಮ್ಮದು ಶಿವಮೊಗ್ಗ ಜಿಲ್ಲೆ ಎರಡು ಸೇರಿ ಅಲ್ಲಿ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಈ ಒಂದು ಫೌಂಡ್ರಿ ಘಟಕಗಳಿಗೆ ಒಂದು ಜಾಗೃತಿ ಕಾರ್ಯಕ್ರಮ ಮಾಡ್ಬೇಕಂತ ತುಂಬಾ ದಿನದಿಂದ ಅನ್ಕೊಂಡಿದ್ವಿ. ಬಟ್ ಇವತ್ತು ಅದಕ್ಕೆ ಟೈಮ್ ಬಂದಿದೆ. ಬಟ್ ಜನ ಜಾಸ್ತಿ ಯಾರು ಪಾರ್ಟಿಸಿಪೇಟ್ ಮಾಡಿಲ್ಲ, ಹಂಗಾಗಿ ಸ್ವಲ್ಪ ಬೇಜಾರು ಆಗ್ತಿದೆ.
ಈಗ ಮೇನ್ ಏನ್ ಉದ್ದೇಶ ಇತ್ತು ಬರೀ ಫೌಂಡ್ರಿ ಘಟಕಗಳಿಗೆ ಕರೆಯೋದು ಅಂತ ಅಂದ್ರೆ, ಒಂದು ಇಂಡಸ್ಟ್ರಿ ಅಂತ ಅಂದ್ರೆ ನಾವು ಕಾನ್ಸಂಟ್ರೇಟ್ ಮಾಡೋದು ಅವ್ರು ಏನ್ ಪ್ರಾಡಕ್ಟ್ ಮಾಡ್ತಾರೆ ಮತ್ತೆ ಏನು ಅವ್ರದ್ದು ವೇಸ್ಟ್ ಬರುತ್ತೆ, ಅದನ್ನ ಹೇಗೆ ಮ್ಯಾನೇಜ್ಮೆಂಟ್ ಮಾಡ್ತಾರೆ ಅಂತ. ಒಂದು ಅದು ಲಿಕ್ವಿಡ್ ವೇಸ್ಟ್ ಆಗಿರ್ಬೋದು.